ಗ್ರೇಟ್ ವರ್ಕ್, ಅದು ಕಂಟಿನ್ಯೂ ಆಗಲಿ. ಅಫ್ಕೋರ್ಸ್ ನಿಮ್ಮ ಆ್ಯಟಿಟ್ಯೂಡಲ್ಲಿ ಗೊತ್ತಾಗುತ್ತೆ ಗುರು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ನಾನು, ನನ್ನ ಕೆಲಸ ಮಾಡ್ತೀನಿ, ನಾನು ಮೇಯ್ನ್ ರೋಡಲ್ಲಿ ಇದ್ದೀನಿ, ಕೆಲಸ ಮಾಡ್ತೀನಿ,
ನನ್ನ ಕೆಲಸ ಏನಿದೆ ನಾನು ಮಾಡ್ತೀನಿ ಮಾಡ್ತೀನಿ. ನನ್ನ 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 ಕಮೆಂಟ್ ಹಾಕೋರಿಗೆಲ್ಲ ಹೇಳೋದು ಒಂದೇ ಒಂದು ಮಾತು, ನಾನು ನನ್ನ ಕಮ್ ವಿಡಿಯೋಗಳ ಕಮೆಂಟ್ ಹಾಕ್ರಿ ತೊಂದರೆ ಇಲ್ಲ, ಬ್ಯಾಡ್ ಕಮೆಂಟ್ ಹಾಕ್ರಿ ತಿಳ್ಕೊತೀನಿ. ಈ ಜೀವ ಉಳ್ಸೋ ಕೆಲಸ ಕಮೆಂಟ್ ಹಾಕೋರು ನಿಮ್ಮ ಅಪ್ಪಂದಿರಿಗೆ ನೀವು ಹುಟ್ಟಿದ್ರೆ ಬನ್ನಿ ನೀವು ಮಾಡಿ, ಪ್ರಾಣಿ ಉಳಿಸಿ ಜೀವ ಉಳಿಸಿ. ನಾನು ಖುಷಿಯಿಂದ ಹೇಳ್ತೀನಿ, ಏ ಇವ್ರು ಇದು ಮಾಡಿದ್ರು ಅಂತ. ನಾನು ಏನು ಕ್ವಶನ್ಗಳು ಕೇಳ್ತಾರೆ ಸರ್, ನೀನು ಮಾಡಿರೋ ಪ್ರೂಫ್ ತೋರಿಸು ಅಂತ. ನನ್ನ ಇನ್ಸ್ಟಾಗ್ರಾಮ್ ಚಾನಲಲ್ಲಿ ನಾನು ಬೆಲ್ಟ್ ಕಳ್ಸೋ ಪ್ರತಿಯೊಬ್ಬರಿಗೆ ಹೇಳೋದು ಒಂದೇ ಒಂದು, ನೀವು ಬೆಲ್ಟ್ ಹಾಕ್ಬೇಕಾದ್ರೆ ವಿಡಿಯೋ ಮಾಡಿ ಪೋಸ್ಟ್ ಮಾಡಿ, ಅವ್ರಿಗೆ ಮಾತ್ರ ನಾನು ಕಳಿಸ್ತೀನಿ ಬೆಲ್ಟ್, ಇಲ್ಲ ಕಳ್ಸಲ್ಲ ನಾನು, ಟ್ಯಾಗ್ ಮಾಡಿ.
ಬಟ್ ಟ್ಯಾಗ್ ಮಾಡಿ ನಿಮ್ಮನ್ನು.
ಅದನ್ನ ನಾನು ಚಾನಲ್ಗೆ ಹಾಕ್ತೀನಿ, ನಾನು ಸ್ಟೋರಿಗೆ ಹಾಕ್ತೀನಿ. ನನಗೆ ಈ ಪ್ರೂಫ್ ಕೇಳ್ತಾರಲ್ಲ, ಬಾಪ ಪ್ರೂಫ್ ತೋರಿಸ್ತೀನಿ, ನಾನು ಚಾನಲ್ ಓಪನ್ ಮಾಡು ಹೇಳಿ. ಎರಡೂವರೆ ವರ್ಷದಿಂದ ಮಾಡಿದ್ದೀನಿ ಸರ್ ಇದೇ ಕೆಲಸ ನಾನು, ನಿನ್ನೆ ಮೊನ್ನೆ ಮಾಡಿಲ್ಲ, ಎರಡು ವರ್ಷದಿಂದ ನಾನು ಮಾಡಿದ್ದೀನಿ. ಇವತ್ತು ನನ್ನ ನಾಯಿಗೆ ಹಾಕಿ ಸುಪ್ರೀಂ ಕೋರ್ಟ್ ಇದಾಯ್ತು ಅಂತ ಹೇಳ್ತೀನಿ, ಎರಡು ವರ್ಷದಿಂದ ನಾನು ಮಾಡಿದ್ದೀನಿ. ಬಾ ಪ್ರೂಫ್, ಎರಡೂವರೆ ವರ್ಷದಿಂದ ನಾನು ಬೆಲ್ಟ್ ಹಾಕಿರೋ ಪ್ರೂಫ್ ಇದೆ, ಪ್ರತಿ ಒಂದು ಚಾನಲಲ್ಲಿ ಹಾಕಿದ್ದೀನಿ ಸರ್. ನೋಡಿ ಹೋಗಿ ನೋಡ್ಕೊಳ್ಳಿ, ಹತ್ತು ಜನ ಇವ್ರು ಹಾಕಿದ್ರು, ಇದು ಹಾಕಿದ್ರು, ಅಮೌಂಟ್ ಕಳ್ಸಿದ್ದೀನಿ, ಫುಡ್ ಹಾಕಿದ್ರು, ಜೀವ ಉಳಿಸಿದ್ರು. ನನ್ನ ಫಾಲೋವರ್ಸ್ ಜೀವ ಉಳಿಸ್ತಾರೆ ಅಂತಂದ್ರೆ ನನ್ನ ಫಾಲೋವರ್ಸ್ ಗ್ರೇಟ್.
ನೈಸ್, ಕಂಟಿನ್ಯೂ ಆಗಲಿ ಅದು. ನಾನು ಟಿ ವಿ ಚಾನಲ್ ಇದ್ದಾಗ ಒಂದಿನ ಒಂದು ಬ್ರೇಕಿಂಗ್ ನ್ಯೂಸ್ ಬರುತ್ತೆ ದಚ್ಚು ಬಗ್ಗೆ.
ನೆನಪಿದೆ, ನಿಮಗೆ ಕಾಲ್ ಮಾಡಿದೆ ಸರ್, ಹಿಂಗ್ ಬಂದ್ಬಿಟ್ಟಿದೆ ಏನ್ ಮಾಡ್ಬೇಕು.
ಅದೇನದು ಅಂದರೆ ಟೂ ವೀಲರ್ನಲ್ಲಿ ವಿತೌಟ್ ಹೆಲ್ಮೆಟು ಮತ್ತು ಎಲ್ಲ ಕಡೆ ವಿಡಿಯೋ ಮಾಡೋದಾ?
ನಾರ್ಮಲ್ ಆಗಿ ನಮ್ಗೆ ಇವೆಲ್ಲ ಮ್ಯಾಟ್ರೇ ಗೊತ್ತಿಲ್ಲ ಸರ್. ಕಂಟೆಂಟ್ ಬೈಕಲ್ಲಿ ಹಾಕೋ ಹುಡುಗಿರ್ ಕರ್ಕೊ ಓಡಾಡೋ ಕಂಟೆಂಟು ಮಾಡ್ತೀವಿ.
ಹಾಂ,
ನೋಡ್ತು ಅಂತಂದ್ರೆ ನನ್ನ ಗಾಡಿ ಮೇಲೆ ಎಪ್ಪತ್ತೈದು ಸಾವಿರ ಫೈನು ಫೈನ್ ಇದೆ ಜಸ್ಟ್ traffic police.
ಎಪ್ಪತ್ತೈದು ಸಾವಿರ ಟ್ರಾಫಿಕ್ ಪೊಲೀಸರು ಫೈನ್ ಹಾಕಿರೋದು.
But traffic police ಹಾಕೇ ಇಲ್ಲ.
ಮತ್ತೆ ಹಾಂ,
ನಾನು ಕಮಿಷನರ್ ಆಫೀಸ್ಗೆ ಹೋದಾಗ ಗೊತ್ತಾಗಿದ್ದು ಪಬ್ಲಿಕ್ ಕೈ ನಮ್ಮನ್ನ ನೋಡಿ ಉರ್ಕೊಳ್ಳೋ ಅಂತವ್ರು ಹಾಕಿರೋದು ಇದು, ಫೋಟೋದ ಅಪ್ಲೋಡ್ ಮಾಡೋದು ಅದು.
ಓ ಹಂಗ ಫೋಟೋ ತೆಗೆದು ಅಪ್ಲೋಡ್ ಮಾಡ್ಬೋದಲ್ಲ. ಹಾಂ, ಓಕೆ.
ನಾ ಸರ್ ಇದು ಏನು ಸರ್ ಈ ಥರ ಹಾಕಿದ್ದೀರಾ, ಒಂದು ರಿಪೀಟ್ ರಿಪೀಟ್ ಸರ್ ಇದು ನಮಗೆ ಗೊತ್ತೇ ಇಲ್ಲ ಸರ್, ಪಬ್ಲಿಕ್ ಕೈ ಹಾಕಿರೋದು ಸರ್. ಕಮಿಷನರ್ ಆಫೀಸಲ್ಲಿ ತುಂಬ ಚೆನ್ನಾಗಿ ಮಾತಾಡಿದೆ, ತಲೆ ಕೆಡ್ಸ್ಕೊಬೇಡಪ್ಪ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತಂದ್ರು.
ಸೊ ನೀವು ನಿಮ್ಮನ್ನು ಲವ್ ಮಾಡೋರು ತುಂಬ ಜನ ಇದ್ದಾರೆ, ಫೋಟೋ ತೆಗೆದಷ್ಟು ಅಪ್ಲೋಡ್ ಮಾಡ್ತಿದಾರಲ್ಲ.
ಏ ಸರ್ ಬೇಜಾನ್ ಜನ ಇದ್ದಾರೆ ಸರ್. ಫೋಟೋ ಅದು ಹೆಂಗೆ ವಿಡಿಯೋದಲ್ಲಿ ಫೋಟೋ ಹೊಡೆಯೋರು ಸರ್, ವಿಡಿಯೋ ಇರುತ್ತೆ, ವಿಡಿಯೋದಲ್ಲಿ ನೇಮ್ ಕಾಣುತ್ತೆ, ಏ ಪಬ್ಲಿಕ್ I helmet ಹಾಕಿಲ್ಲ, ಪಬ್ಲಿಕ್ I helmet ಹಾಕಿಲ್ಲ ಅಂತ.
ಓ ಹಂಗ, ಬಟ್ ಅದು ಗೊತ್ತೇ ಆಗ್ಲಿಲ್ವಾ ತಮಗೆ?
ಸರ್ ಗೊತ್ತೇ ಆಗಿಲ್ಲ. ಮತ್ತೆ ಸುಮ್ಮನೆ ಎಲ್ಲರೂ ಚೆಕ್ ಮಾಡ್ತಾರೆ, ಚೆಕ್ ಮಾಡಿದ್ರೆ ನೋಡಿದ್ರೆ ಮೂವತ್ತೆಂಟು ಸಾವಿರ ಇತ್ತು.
ಹಾಂ,
ನಾನೇನ್ ಮಾಡ್ಬಿಟ್ಟೆ, ಯಾರಿಗೂ ಗೊತ್ತಿರಲಿಲ್ಲ, ನ್ಯೂಸ್ ಅವ್ರಿಗೂ ಗೊತ್ತಿರಲಿಲ್ಲ ಇದು.
ಹ್ಞೂ,
ನಾನೇನ್ ಮಾಡಿದೆ, ಒಂದು ವಿಡಿಯೋ ಮಾಡ್ಬಿಟ್ಟೆ, ಎಲ್ಲವೂ ಚೆನ್ನಾಗಿತ್ತು, ಒಳ್ಳೆಯ ರೀಲ್ಸು, ಒಳ್ಳೆಯ ಇದು, ಆದ್ರೆ ಈ ಟ್ರಾಫಿಕ್ ಪೊಲೀಸ್ ಹಾಕಿದ ಕೇಸು ನನ್ನ ಲೈಫನ್ನೇ ಬರ್ಬಾದ್ ಮಾಡಲಾಗಿದೆ, ಈಗ ನನ್ನ ಗಾಡಿ ಮೇಲೆ ಕೇಸ್ ಇದೆ ಅಂತ ಕಂಟೆಂಟ್ ಮಾಡ್ಬಿಟ್ಟೆ.
ಅದು ಅದಿನ್ನೂ ಓಡ್ಬಿಡ್ತು.
ಅದು ಅದು ವೈರಲ್ ಆಗ್ಬಿಡ್ತು. ಆಮೇಲೆ ಎಲ್ಲ ಮೀಡಿಯಾಗೆ ಎತ್ಕೊಬಿಟ್ರು. ಬ್ರೇಕಿಂಗ್ ನ್ಯೂಸ್ ನಮ್ಮನೇಲಿ ಕಾಲ್ ಮಾಡೋರು, ಏನೋ ಪೊಲೀ ಏ ನ್ಯೂಸಲ್ಲೆಲ್ಲ ಬರ್ತಿದ್ದಾನೆ, ಏನಾಯ್ತು ಇವ್ನಿಗೆ, ಏನಾಯ್ತು ಏನಾಯ್ತು ಅಂತೆ. ಏನಾಗಿಲ್ಲ, ಟ್ರಾಫಿಕ್ ಎಲ್ಲ ಒಂದ್ ನ್ಯೂಸಲ್ಲಿ ಬಂತೆ, ಎಲ್ಲ back to back back to back back to back ಬಂದ್ಬಿಡ್ತು. ಕಾಲ್ ಮಾಡಿದೆ, ಸಾರ್ ಈ ತರ ಬಂದ್ಬಿಟ್ಟಿದೆ, ಏನ್ ಮಾಡ್ಲಿ ಸರ್ ಅಂತ.
ಅಯ್ಯೋ, ಸೊ ಒಟ್ಟಿನಲ್ಲಿ ಫೇಮಸ್ ಆದ್ರಿ ಬ್ರೇಕಿಂಗ್ ನ್ಯೂಸಲ್ಲಿ.
ಆಯ್ತು, ವೈರಲ್ ಆಯ್ತು, ವೈರಲ್ ಆಯ್ತು. ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಟೂ ಟೈಮ್ ಬ್ರೇಕಿಂಗ್ ನ್ಯೂಸ್ ಆಗ್ಬಿಟ್ಟಿದ್ದೀವಿ ಸರ್. ಮೊನ್ನೆ ರೀಸೆಂಟ್ ಆಗು ಬ್ರೇಕಿಂಗ್ ನ್ಯೂಸ್ ಆಗ್ಬಿಟ್ವಿ ವೈಫೈಯಿಂದ.
ಕರೆಕ್ಟ್.
ಹೆಂಡ್ತಿನ ಅಡ ಇಡೋದು, ಅದೇನಾಯ್ತು, ಕಂಟೆಂಟ್ ಮಾಡಿದ್ವಿ, ಅದ್ ಮಾಡಿದ್ದು ಒಂದ್ ಎರಡು ವರ್ಷದಿಂದ. ಇವ್ರೇನ್ ಮಾಡ್ದ, ಯುಗಾದಿ ಹಬ್ಬ ಸೀಸನ್ ಅಲ್ವಾ ಕಾಡ್ತಾ ಇರ್ತಾರೆ ಅಂದ್ಬಿಟ್ಟು ರೀಪೋಸ್ಟ್ ಮಾಡ್ದ. ಅದ್ ನೋಡಿದ್ರೆ ಫೋರ್ ಮಿಲಿಯನ್ ಫೈವ್ ಮಿಲಿಯನ್ ಹೊಡ್ತು. ಇವ್ರು ಹೆಣ್ಮಕ್ಳಿಗೆ ಏನ್ ಗೌರವ ಕೊಡ್ತಾರೆ, ಇವ್ರು ಹೆಂಡ್ತಿನ ಅಡ ಇಡ್ತಾ ಇದ್ದಾರೆ, ಅನ್ನೋ ಥರ ವೈರಲ್ ಆಯಿತು. ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ಯಾಕ್ರಪ್ಪ ಹಿಂಗೆ ಮಾಡಿದ್ದೀರಾ ಅಂತಂದರು. ಸರ್ ಇದು ಎರಡು ವರ್ಷದ ಹಿಂದೆ ಹಳೆ ವಿಡಿಯೋ ಸರ್, ಮತ್ತೆ ಇದು ಮಾಡಿದ್ದಾರೆ, ಅದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ಬರೆದು ಕೊಟ್ಟರು, ವಿಡಿಯೋ ಡಿಲೀಟ್ ಮಾಡಿ ಬಂದ್ವಿ.
ಏನು ಜವಾಬ್ದಾರಿ ಇರಬೇಕು ಒಬ್ಬ ಯೂಟ್ಯೂಬರ್ಗೆ, Content ಕ್ರಿಯೇಟರ್ಗೆ, Influencer?
ತುಂಬ ಇಂಪಾರ್ಟೆಂಟು. ನನ್ನಿಂದ ಒಬ್ಬ ಇನ್ಸ್ಪಿರೇಷನ್ ಆಗ್ತಾರೆ ಸರ್. ನನಗೆ ಐದೂವರೆ ಲಕ್ಷ ಆರು ಲಕ್ಷ ಜಸ್ಟ್ ಒಂದು ವಿಡಿಯೋಗೆ ನನಗೆ ಪೇ ಮಾಡೋಕ್ಕೆ ರೆಡಿಯಾಗಿದ್ದರು ಈ betting app, gaming app.
Betting app
ಎಂಟು ಲಕ್ಷ ಪೇ ಮಾಡ್ತೀನಿ ಅಂದರು ಸರ್. ಎಂಟು ಲಕ್ಷ ಪ್ರಮೋಟ್ ಮಾಡೋದಕ್ಕೆ.
ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಬೇಕು.
ಜಸ್ಟ್ ನಾನು ವಿಡಿಯೋ ಪೋಸ್ಟ್ ಮಾಡೋಂಗೆ ಇಲ್ಲ, ಏಳು ವಿಡಿಯೋ ಕೊಡ್ಬೇಕು ಅವ್ರಿಗೆ, ಮೂವತ್ತು ಸೆಕೆಂಡ್ದು.
ಹಾಂ ಹಾಂ
ಈ ಥರ ರಮ್ಮಿ ಆಡ್ಬೋದು, ಇದು ಮಾಡೋದು, ಏಳು ವಿಡಿಯೋ ಕೊಡ್ತು ಅಂದ್ರೆ ಎಂಟು ಲಕ್ಷ ಇಮಿಡಿಯೇಟಾಗಿ ರಿಲೀಸ್ ಮಾಡ್ತಾರೆ. ಎಂಟು ಲಕ್ಷ ರುಪೀಸ್ನ ರಿಜೆಕ್ಟ್ ಮಾಡಿದೆ ನಾನು.
ಬಾ, ಯಾಕೆ
ನನ್ನ ಫಾಲೋವರ್ಸ್ಗೆ, ನನ್ನನ್ನು ಪ್ರೀತಿ ಕೊಡೋರಿಗೆ ಕೆಟ್ಟ ದಾರಿಗೆ ತಳ್ಳೋಕೆ ನಂಗೆ ಇಷ್ಟ ಇಲ್ಲ. ಎಂಟು ಲಕ್ಷ ಸರ್, ಎಂಟು ಲಕ್ಷ ಇದು ನಾಟ್, ನನ್ಗೆ ಆರಾಮಾಗಿ ತಗೊಂಡು ನಾನು ಒಂದು ಆರಾಮಾಗಿ ಏನೋ ಒಂದು ಕಾರು ಒಂದು ಬೈಕ್ ತಗೋತೀನಿ, ಇನ್ನೊಂದು ಎಂಟು ಲಕ್ಷ ತಗೊಂಡ್ರೆ. ಇವಾಗೂ ಆಫರ್ ಮಾಡ್ತಿದ್ದಾರೆ ಸರ್, ಎಂಟೂವರೆ ಲಕ್ಷ ಒಂಬತ್ತು ಲಕ್ಷ ರಮ್ಮಿ ಇದು ಮಾಡ್ತೀರಾ, ಹತ್ತು ಲಕ್ಷ.
ಯಾರೋ ಮಾಡ್ತಾರಲ್ಲ ಅವ್ರಿಗೆ ಏನು ಹೇಳ್ತೀರಿ?
ಅನ್ನ ತಿನ್ನೋರಂತೂ ಮಾಡಲ್ಲ ಸರ್. ಸರ್ ನಾನು ನಂಗೆ ಗೊತ್ತಿದ್ದು ಗೊತ್ತಿದ್ದು ನಾನು ಯಾವುದು ನಾನು ಮಾಡಿಲ್ಲ ಈ ಇದನ್ನ. ನನ್ನ ಫ್ರೆಂಡ್ಸ್ಗಳು ಅವಾಗ ಸ್ಟಾರ್ಟಿಂಗಲ್ಲಿ ಮಾಡಿದ್ರು, ಯಾವಾಗ ಐವತ್ತು ಸಾವಿರ ಇಪ್ಪತ್ತು ಸಾವಿರ ಫಾಲೋವರ್ಸ್, ಅವಾಗ ಎಲ್ಲ ಸೋಷಿಯಲ್ ಮೀಡಿಯಾ ಏನಂತಾನೆ ಗೊತ್ತಿರಲಿಲ್ಲ.
ಹ್ಞೂ
ಒಬ್ಬರು ನಿನ್ನ ಪ್ರೀತಿ ಕೊಡ್ತಾವ್ರೆ ಅಂತಂದರೆ ನೀನು ಅವ್ರಿಗೆ ಪ್ರೀತಿ ಕೊಡು, ಆಗಿಲ್ಲ ಅಂತಂದರೆ ಈ ಥರ ನರಕಕ್ಕೆ ತಳ್ಳಬೇಡ. ಎಷ್ಟೋ ಬೀದಿಲಿ ಈ ಥರ ಸತ್ತಿದ್ದಾರೆ. ನಾನು ಇದ್ರ ಬಗ್ಗೆ ಕಂಟೆಂಟ್ ಮಾಡಿದ್ದೀನಿ, ಒಂದು ಬೆಟ್ಟಿಂಗ್ ಬಗ್ಗೆ ಕಂಟೆಂಟ್ ಮಾಡಿದ್ದೀನಿ. ಒಂದು ಲಕ್ಷ ದುಡ್ಡು ಕೊಡ್ತೀನಿ ಅಣ್ಣ, ಪ್ರಮೋಷನ್ ಮಾಡು ಅಂತೀನಿ. ಅವ್ನು ಪ್ರಮೋಷನ್ ಮಾಡಿ ಏನು ಫಸ್ಟು ಅಸಹ್ಯವಾಗಿ ಬಂದಿರ್ತೀನಿ, ಒಂದು ಲಕ್ಷ ದುಡ್ಡು ಕೊಡ್ತೀನಿ ಅಣ್ಣ, ನಾನು ಪ್ರಮೋಷನ್ ಮಾಡು, ಹೌದಾ ಸರ್ ಮಾಡ್ತೀನಿ ಅಂತ ಅವ್ನು ಬರ್ತಾನೆ. ಒಂದು ಹಳ್ಳಿ ಮನೆ, ಏನಿಲ್ಲ, ಗುಡಿಸ್ತಾ ಇದೆ. ಅಣ್ಣ ಇವ್ರು ನಮ್ಮಮ್ಮ ಅಣ್ಣ ಅಂತೀನಿ, ನಮ್ಮಮ್ಮ ಎಣ್ಣೆ ಹಾಕ್ತಿರ್ತಾರೆ, ನಮ್ಮ ಅಪ್ಪನಿಗೆ ಲಕ್ವ ಹೊಡೆದಿರುತ್ತೆ. ಅಣ್ಣ ಇವರಿಬ್ರು ಹಿಂಗೆ ಆಗೋದಕ್ಕೆ ಕಾರಣ ಯಾರು ಅಂತಂತಂದ್ರೆ ಒಂದು ಫೋಟೋ ತೋರಿಸ್ತೀನಿ, ಅವ್ನು ನಮ್ಮ ಅಣ್ಣ, ಇವನಿಂದ ನಮ್ಮ ಅಪ್ಪಂಗೆ ಲಕ್ವ ಹೊಡಿತು, ನಮಗೆ ಇದಕ್ಕೆ ಕಾರಣ ಯಾರು ಗೊತ್ತಣ್ಣ ಅಂದಾಗ ನೀನು ಅಂತೀನಿ.
ಹ್ಞೂ
ನೀನು ಮಾಡಿರೋ ಬೆಟ್ಟಿಂಗ್ ಆ್ಯಪಲ್ಲಿ ನಮ್ಮ ಅಣ್ಣ ಆಡ್ಬಿಟ್ಟು ಸತ್ತ, ಅವನ್ ಬೀದಿಗೆ ಬಂತು, ಈ ಒಂದ್ ಲಕ್ಷ ತಗೋ, ಬೆಟ್ಟಿಂಗ್ ಆಡ್ಬೇಡಿ ಅಂತ ಪ್ರಮೋಷನ್ ಮಾಡು ಅಂತೀನಿ.
ಇಡೀ ಕುಟುಂಬ ಜೀವ ಬೀದಿಗೆ ಬಂತು.
ಇಲ್ಲಿ ಹೆಂಗೆ ಸರ್, ಅವರು ಅವ್ರು ತುಂಬಾ ಬ್ರ್ಯಾಂಡ್ಗಳಿದೆ, ಒಳ್ಳೆ ಬ್ರ್ಯಾಂಡ್ಗಳಿದೆ, ಪ್ರಮೋಟ್ ಮಾಡಿ. ಈ ಬೆಟ್ಟಿಂಗ್ ಆ್ಯಪ್ ಮಾಡ್ಬಿಟ್ಟು ಜನಗಳ ಜೀವ ತೆಗೆಯಂಥದ್ದು ಏನಕ್ಕೆ ಬೇಕು ಅಂತ ಸರ್.
ದುಡ್ಡು ಇಂಪಾರ್ಟೆಂಟ್ ಅಲ್ಲ.
ಮಿಲಿಯನ್ ಮಿಲಿಯನ್ ಫಾಲೋವರ್ಸ್ ಇರೋರು ಇವಾಗೂ ಹೊರಡ್ತಾ ಇದೆ, ಏನಕ್ಕೆ ಬೇಕು ಸರ್ ಮಾಡೋದಕ್ಕೆ? ದುಡ್ಡು ಇಂಪಾರ್ಟೆಂಟ್ ಸರ್, ಎಲ್ಲರಿಗೂ ಇಂಪಾರ್ಟೆಂಟು. ಒಳ್ಳೆ ಬೇರೆ ದುಡ್ಡು ಮಾಡು, ಒಳ್ಳೆ ಪ್ರಮೋಷನ್ ದುಡ್ಡು ಮಾಡು. ಎಂಟು ಲಕ್ಷ ನೀನು ಲೈಫ್ ಲಾಂಗ್ ದುಡ್ಡು ಬಿಡುತ್ತೆ, ಲೈಫ್ ಲಾಂಗ್ ಹಂಗೆ ಇದ್ಬಿಡುತ್ತಾ? ಒಂದು ಸತಿ ಜನ ಚೀತು ಅಂತ ಹೋಗಿ ಸ್ಟಾರ್ಟ್ ಮಾಡಿದ್ರೆ ನೀನು ಎಷ್ಟೇ ಒಳ್ಳೆ ಕೆಲಸ ಮಾಡೋದು ನೀನು ಅದೇನೆ ಬೆಟ್ಟಿಂಗ್ ಆ್ಯಪ್ ಮಾಡಿದ್ಯಾ, ಅದ್ರಲ್ಲಿ ಮಾಡ್ತಿದ್ಯಾ ಅಂತಾರೆ
ಅನ್ಫಾಲೋನು ಮಾಡ್ತಾರ ದಚ್ಚು?
ಸರ್. ಏನು ಗೊತ್ತಾ, ಒಂದು ಲಕ್ಷ ಜನ ಇತ್ತು ಅಂದ್ರೆ ಒಂದ್ ಎರಡು ಸಾವಿರ ಅನ್ಫಾಲೋ ಮಾಡ್ತಾರೆ, ಇನ್ಯಾರು ಅನ್ಫಾಲೋ ಮಾಡಕ್ ಹೋಗಲ್ಲ.
ಹೌದಾ?
ಏ ಬಿಡೋ ಫಾಲೋಯಿಂಗಲ್ಲಿ ಐತೆ ಬಿಡೋ ಅನ್ನೋ ಥರ ಮಾಡ್ಕೊಬಿಡ್ತಾರೆ. ಇವಾಗ ಒಬ್ರು ಆಕ್ಚುಲಿ ಪೆಟ್ರೋಲ್ ಬೇಗ ಪಾಪ ಹುಡುಗನೂ ಚೆನ್ನಾಗಿ ವಿಡಿಯೋ ಮಾಡ್ತಿದ್ರು, ಎಲ್ಲರೂ ಇಷ್ಟಪಡ್ತಿದ್ರು. ಇವಾಗ ಬೆಟ್ಟಿಂಗ್ ಆ್ಯಪ್ ಮಾಡಿ ಎಲ್ಲರೂ ಏಟ್ ಮಾಡ್ಬಿಡ್ತಾರೆ.
ನಮ್ಗೆ ಇದುವರೆಗೂ ಅರ್ಥ ಆಗದಿರೋ ಸೋಷಿಯಲ್ ಮೀಡಿಯಾ ಏನು ಕಂಟೆಂಟ್ ಹಾಕಿದ್ರು ಓಡುತ್ತೆ, ಎಲ್ಲರಿಗೂ ದೊಡ್ಡ ಕ್ವಶನ್ ಮಾರ್ಕು. ಅಲ್ಗರಿದಮ್ ಹೆಂಗೆ ಹೆಂಗೆ ವರ್ಕ್ ಆಗುತ್ತೆ?
Starting three second ಇನ್ಸ್ಟಾಗ್ರಾಮಲ್ಲಿ ಸ್ಟಾರ್ಟಿಂಗ್ ತ್ರೀ ಸೆಕೆಂಡು ನೀನು ವಿಡಿಯೋನ ಎತ್ತಕ್ಕಾಗದೇ ಇರೋ ಥರ ನೀನೇನಾದ್ರು ಕೊಟ್ಬಿಟ್ರೆ ವಿಡಿಯೋ ಮಿಲಿಯನ್ ನೋಡುತ್ತೆ.
okay, ಹಾಂ, ಮೂರು ಸೆಕೆಂಡ?
ಮೂರು ಸೆಕೆಂಡ್, ಆ ಮೂರು ಸೆಕೆಂಡ್ ತುಂಬ ಇಂಪಾರ್ಟೆಂಟು. ಜನ ಸ್ಕಿಪ್ಪೇ ಮಾಡಬಾರ್ದು, ವಿತೌಟ್ ಸ್ಕಿಪ್ ನೋಡಬೇಕು. ನಿಂಗೆ ಮೂರು ಸೆಕೆಂಡ್ ಅವಾಗ ಆಟೋಮೆಟಿಕ್ ವಿಡಿಯೋ ಬೂಸ್ಟಪ್ ಆಗುತ್ತೆ.
ಮೂರೇ ಸೆಕೆಂಡು? ಹಾಂ
ಸ್ಟಾರ್ಟಿಂಗ್ ಆ ಮೂರು ಸೆಕೆಂಡಲ್ಲಿ ಒಳ್ಳೆ ಕಂಟೆಂಟ್ ಇತ್ತು ಅಂತಂದ್ರೆ ವಿಡಿಯೋ ಬೂಸ್ಟಪ್ ಆಗುತ್ತೆ. ಇನ್ನೊಂದು ಕಂಟೆಂಟ್ ಮಾಡೋಂಥವ್ರು ನಿನ್ನ ಲೈಫಲ್ಲಿ ಏನಾಗಿದೆ, ಅವ್ನ ಲೈಫಲ್ಲಿ ಏನಾಗಿದೆ ಅದನ್ನೇ ಮಾಡಿ. ಅವಾಗ ಇದು ನನ್ನ ಲೈಫಲ್ಲಿ ಆಗಿದೆ ಅಂತ ಅವ್ರು ಅದನ್ನ ಶೇರ್ ಮಾಡ್ತಾರೆ.
ಹಾಂ, ಅಂದರೆ ಆ ಕನೆಕ್ಷನ್ ಇರಬೇಕು ನೋಡೋರ ಜೊತೆ.
ಕನೆಕ್ಷನ್ ಇರಬೇಕು.
ಹಾಂ
ಇವಾಗ ನಾನು ಒಂದು ಕಾರ್ ವಿಡಿಯೋ ಮಾಡಿದ್ವಿ, ಒಂದು ಟೀ ಕುಡಿಯೋದಕ್ಕೆ ಐದು ಕೋಟಿ ಆರು ಕೋಟಿ ಕಾರ್ ಎತ್ಕೋಗಿದ್ವಿ ಒಂದು ಟೀ ಕುಡಿಯೋದಕ್ಕೆ. ಎಲ್ಲ B M W, Thar, Fortuner ಅಂದ್ಬಿಟ್ಟು ಹತ್ತು ಕಾರು ಹದಿನೈದು ಕಾರಲ್ಲಿ ಒಂದು ಹತ್ತು ರೂಪಾಯಿ ಟೀ ಕುಡಿಯೋದಕ್ಕೆ ಹೋಗಿದ್ವಿ.
ಹಾಂ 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 ಹಾಂ
ಆ ವಿಡಿಯೋನ ನಮ್ಮ ಫ್ರೆಂಡ್ಸ್ ಎಲ್ಲರೂ ಹಾಕಿದ್ರೆ ಎಲ್ಲರೂ ಹತ್ತು ಮಿಲಿಯನ್ ಐದು ಮಿಲಿಯನ್ ಹಂಗೆ ಓಡಿದೆ. ಒಂದೊಂದು ವಿಡಿಯೋ ಶೇರಿಂಗ್ ಬಂದ್ಬಿಟ್ಟು ಮೂರುವರೆ ಲಕ್ಷ ನಾಲ್ಕು ಲಕ್ಷ ಇನ್ಸ್ಟಾಗ್ರಾಮಲ್ಲಿ ಶೇರಿಂಗ್ ಆಗಿದೆ.
ಓಕೆ.
ಮೀನ್ಸ್ ಆ ಮೂರುವರೆ ಲಕ್ಷ ಶೇರ್ ಮಾಡಿರೋ ಯಾರಂದ್ರೆ ಫ್ರೆಂಡ್ಸ್. ಮಗ ಲೈಫಲ್ಲಿ ನಾವು ಹಿಂಗೆ ಆಗ್ಬೇಕು ಮಗ, ಈ ಮೋಟಿವೇಶನ್ ನಾವು ಕೊಡಬೇಕು. ಫ್ರೆಂಡ್ಶಿಪ್ಪೇ ಆಗಲಿ, ಲವ್ವೇ ಆಗಲಿ, ಲವ್ವಲ್ಲಿ ಬ್ರೇಕಪ್ ಆಗಿರೋದು, ಹುಡುಗಿರು ಏನು ಮಾಡ್ತಾರೆ, ಹುಡುಗರು ಏನು ಮಾಡ್ತಾರೆ, ಹುಡುಗರೇನು ಸಾಚಗಳಲ್ಲ ಸರ್, ಹುಡುಗರು ಮೋಸ ಮಾಡ್ತಾರೆ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗರು ಮೋಸ ಮಾಡ್ತಾರೆ. ಇಲ್ಲಿ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಪೇರ್ ಆಗ್ಬಿಟ್ರೆ, ಲವ್ ಆಗ್ಬಿಟ್ರೆ, ಜೊತೆಲಿ ಫೇರ್ ಫೇರ್ ವೀಡಿಯೋಗಳು ಮಾಡಿದ್ರೆ ತುಂಬಾ ಚೆನ್ನಾಗಿ ಓಡಾಗುತ್ತೆ. ಅಂಡ್ ಸ್ವಲ್ಪ ಜನ ಏನಂತಾರೆ ಅದನ್ನ ಉಳಿಸ್ಕೊಳಕ್ಕಾಗದೆ ಬಿಟ್ಬಿಡ್ತಾರೆ. ಅದ್ರಲ್ಲಿ ಹುಡುಗನೂ ಮೋಸ ಮಾಡಿರ್ತಾರೆ, ಹುಡುಗನೂ ಮೋಸ ಮಾಡಿರ್ತಾರೆ.
ಅಲ್ಲ, ಏನು ಲಾಜಿಕ್ ಇದು ಅಂದರೆ ಪೇರಾಗಿ ವಿಡಿಯೋ ಮಾಡಿದ್ರೆ ಹಾಂ ಓಡುತ್ತೆ ಅಂತ ಅದಕ್ಕೋಸ್ಕರ ಲವ್ ಮಾಡ್ತಾರಾ?
ಪೇರು ಜನಗಳಿಗೆ ತುಂಬಾ ಕನೆಕ್ಟ್ ಆಗುತ್ತೆ, ಲವ್ ಲವ್ ಜನಗಳಿಗೆ ಕನೆಕ್ಟ್ ಆಗುತ್ತೆ. ಇದ್ರೂ ಇರ್ಬೋದು, ಇಲ್ಲ ಅಂದ್ರೂ ಇಲ್ಲ. ಬಟ್ ಆ ಲವ್ ಮಾಡಿದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ತೋರಿಸ್ಕೊಂಡ್ಮೇಲೆ ಮದುವೆ ಆಗಿ ಅನ್ನೋದೇ ನನ್ನ ರಿಕ್ವೆಸ್ಟ್.
ಹಾಂ
ಆ ಥರ ಮದುವೆ ಆಗಿರೋರು ಗ್ರೇಟ್.
ಹಾಂ
ಸುಮ್ಮನೆ ನೇಮು ಫೇಮು ಮಾಡ್ಕೊಂಡು ಆಮೇಲೆ ಅವಳು ಮೋಸ ಮಾಡಿದ್ಲು, ಇವನು ಮೋಸ ಮಾಡಿದ್ಲು, ಈ ಸೀರಿಗೆ ಯಾಕೆ ಲವ್ ಮಾಡಬೇಕು?
ಹಾಂ ಬ್ರೇಕಪ್.
ಸೋಷಿಯಲ್ ಮೀಡಿಯಾದಲ್ಲಿ ಜನ ಅನ್ಕೋಬಿಟ್ಟಿರ್ತಾರೆ ಇವ್ರು ಕ್ಯೂಟ್ ಪೇರ್ ಅಂತ. ಆ ಕ್ಯೂಟ್ ಪೇರು ಲಾಸ್ಟಲ್ಲಿ ಬೈಯೋದು, ಆಮೇಲೆ ಇವ್ರು ಇಷ್ಟಪಡೋರು ಅವ್ನಿಗೋಗಿ ಬೈಯೋದು, ಅವ್ರು ಇಷ್ಟಪಡೋರು ಇವ್ರಿಗೋಗಿ ಬೈಯೋದು, ಇದೇ ಆಗೋದು. ಈ ಲವ್ವು ನೋವು ನನ್ನ ಲೈಫಲ್ಲೂ ಈ ಥರ ಲವ್ಗಳು ಇತ್ತು, ಹೋಗ್ಬಿಡ್ತು.
ಈಗ ಬಹಳ ಸ್ವಾರಸ್ಯಕರವಾದಂಥ ಭಾಗ ಏನಪ್ಪಾ ಅಂದ್ರೆ ದಚ್ಚು ಪ್ರೇಮ್ ಕಹಾನಿ. ಎಷ್ಟೊಂದು ಸರಿ ವಿಡಿಯೋ ಮಾಡಿದ್ದೀರಾ, ನಂಗೂ ಗೊತ್ತಿದೆ. ನಾನ್ single, non single, are you really single?
Breakup ಆದ್ಮೇಲೆ ಸಿಂಗಲ್ ಸರ್.
ಈ ಗ್ಯಾಪಲ್ಲಿ ಇಷ್ಟೊಂದು ಬ್ಯುಸಿ, ಇಷ್ಟೊಂದು ವರ್ಕ್ ಕಲ್ಚರ್ ಇರೋರು ಈ ಲವ್ ಎಲ್ಲ ಆಗುತ್ತೆ ಅಂತ ನಿಮ್ಗಳಿಗೆ?
ಸರ್ ಈ ಲವ್ ಫೇಮಸ್ ಆಗಿದ್ದು ಸ್ವಲ್ಪ ಹಿಂದೆನೇ ಆಗೋಗಿತ್ತು,
ಓ, ಯೂಟ್ಯೂಬ್ ಬರಕ್ ಮುಂಚೆ ಆಗೋಗಿದೆ ಲವ್ ಇದು, ಸೋಷಿಯಲ್ ಮೀಡಿಯಾ ಬರಕ್ ಮುಂಚೆ ಲವ್ ಆಗಿದೆ.
ಮುಂಚೆನೆ ಮುಂಚೆನೆ ಲವ್ ಆಗೋಗಿತ್ತು, ಬರೋಕ್ಕೆ ಮುಂಚೆನೆ ಲವ್ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೆ ಅವಾಗ, ಬೆಳೀತಿರೋ ಗಿಡ ಥರ ಇದ್ದೆ.
ಹಾಂ ಓಕೆ
ಇವಾಗ ಸ್ವಲ್ಪ ಮರ ಆಗಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಗಿಡದ ಥರ ಇದ್ದೆ ಅವಾಗ ಆಗಿದ್ದು ಲವ್ ಅದು.
ಓಕೆ ಹ್ಞೂ ಇದೇ ಕ್ಷೇತ್ರದಲ್ಲಿರೋರು ಅವರು?
ಇಲ್ಲ sir, she doctor.
okay. O ಓಕೆ.
ಹ್ಞೂ ಡಾಕ್ಟರ್ ಆಗಿದ್ದರು, ಅವರೇ ಪ್ರಪೋಸ್ ಮಾಡಿದರು, ಇಷ್ಟಪಡ್ತೀರಿ ಹಂಗೆ ಹಿಂಗೆ ಅಂದರೆ ಮಾತುಕತೆ ಆಯಿತು, ಓಡಾಡಿದ್ವಿ, ತಿರುಗಾಡಿದ್ವಿ, ಚೆನ್ನಾಗಿತ್ತು.
ಹಾಂ ಓಕೆ. ಹಾಂ ಹಾಂ
ಬಟ್ ಎಂಡ್ ಆಫ್ the ನನಗೆ ಫ್ಯಾಮಿಲಿ, ನಂಗೆ ಅಪ್ಪ ಅಮ್ಮ ಒಪ್ಕೊಳ್ಳಲ್ಲ, ನಂಗೆ ಅಪ್ಪ ಅಮ್ಮ ತುಂಬ ಇಂಪಾರ್ಟೆಂಟ್ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನಂಗೆ ನಾನೇ ಫಸ್ಟ್ ಇದು ಹೇಳೋದೇನಂತಂದರೆ, ಹುಡುಗಿಯರಿಗೆ ಅವ್ರ ಅಪ್ಪ ಅಮ್ಮ ತುಂಬ ಇಂಪಾರ್ಟೆಂಟು. ನಾನು ಇವಾಗ ಬಂದಿರೋನಪ್ಪ, ಬೇರೆ ಸಬ್ಜೆಕ್ಟ್, ನಾನು ಅಷ್ಟು ವರ್ಷದಿಂದ ಸಾಕಿ ಬೆಳಗಿ ಇದು ಮಾಡಿರ್ತಾರೆ. ನಾನೇ ಸರಿ ನೀನು ಹುಷಾರಾಗಿರು, ಚೆನ್ನಾಗಿರು, ಆರಾಮಾಗಿರು ಅಂದ್ಬಿಟ್ಟು ಬಿಟ್ಟು ಅವ್ರ ಮದುವೆ ಆಯಿತು. ನಾನು ಯಾವ ರೇಂಜ್ ಡಿಪ್ರೆಷನ್ ಹೋಗಿದ್ದೆ ಅಂತಂತಂದರೆ, ಕೈಯೆಲ್ಲ ಇಲ್ಲೆಲ್ಲ ಲೈಟಾಗಿ ಕುಯ್ದಿದ್ದೆ, ಇಲ್ಲೆಲ್ಲ ಕುಯ್ಕೊಂಡು ಬ್ಲಡ್ಡೆಲ್ಲ ಏನು ಸಾರಿ ಅಂತ ಬರ್ದಿದ್ದೆ.
ಡಿಪ್ರೆಷನ್ಗೆ ಹೋಗಿದ್ರಾ? ಹಾಂ
ನನಗೆ ಅಷ್ಟು ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅಕ್ಷಯ್, ಹುಡುಗನ ಹೆಸರು ಹೇಳ್ಬೇಕು, ಅಕ್ಷಯ್ ಎಲ್ಲ ಬಂದ್ಬಿಟ್ಟು ನಾವು ಮೂರನೇ ವೈಕಿ ಅವರೆಲ್ಲ ಮೂರು ದಿನ ನಾಲ್ಕು ದಿನ ನನ್ನ ಜೊತೆಲೇ ಇರೋರು.
ಹ್ಞೂ ಹ್ಞೂ
ಏನಾದ್ರು ಮಾಡ್ಕೊಬಿಡ್ತೀವಿ ಅಂತ ಸರ್, ಸತ್ತೋಗ್ಬೇಕು ಅನ್ನೋ ಥರ ಅಷ್ಟು ಹಚ್ಕೊಬಿಟ್ಟಿದೆ ಸರ್ ನಾನು. ಕಣ್ಣಲ್ಲಿ ನೀರು, ನೈಟ್ ಹನ್ನೆರಡು ಗಂಟೆ ಒಂದು ಗಂಟೆಗಳದು ಯಾ ಸರ್. ನಮ್ಮ ಮನೆಯಲ್ಲಿ ಓಪನ್ ನನ್ನ ರೂಮ್ ಓಪನ್ ಮಾಡ್ತು ಅಂತಂದರೆ ಬೇರೆ ಅವ್ರದ್ದೊಂದು ನೂರು ಇನ್ನೂರು ಫೋಟೋಗಳಿತ್ತು. ನಮ್ಮ ಅಮ್ಮಂಗೆ ಗೊತ್ತಾಗಿದ್ದಾಗೆ ಎತ್ತಿಟ್ಟಿದ್ದೆ ಎಲ್ಲ ಪ್ರಿಂಟ್ ಹೊಡೆಸ್ಬಿಟ್ಟು.
ಕೈ ಕುಯ್ಕೊಳ್ಳೋ ಮಟ್ಟಿಗೆ ಆಯಿತು ಅಂದರೆ
ನಿಜ ಸರ್, ಅಷ್ಟು ಇಷ್ಟ ಫಸ್ಟ್ ಲವ್ ಸರ್ ಅದು. ನನಗೆ ಮೆಚುರಿಟಿ ಬಂದಾಗ ಫಸ್ಟು ಲವ್ ಆಗಿದ್ದದ್ದು
ಹೆಂಗೆ ಆಚೆ ಬಂದ್ರಿ?
ನಮ್ಮ ಫ್ರೆಂಡ್ಸ್ಗಳಿಂದನೇ ಸರ್, ಜೊತೆಲಿರೋರು ಊರಲ್ಲಿರೋರು
ಈ ಥರ ಯಾರಿಗೋ ಆದಾಗ ಅವ್ರಿಗೂ ಹೆಲ್ಪ್ ಆಗಲಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೆ.
ಸರ್. ಏನು ಬೇಡ ಎತ್ತ ಬೇಡ ಅಂತ ಇದು ಮಾಡಿದೆ. ಅವಳು ನನಗೇನು ಅನ್ನಿಸ್ತು, ನಮ್ಮ ಫ್ರೆಂಡ್ಸು ಜೊತೆಗಿರೋರು ಬಾ ಕ್ರಿಕೆಟ್ ಆಡೋಕೆ ಕರ್ಕೋಗೋರು, ನಾನು ನೋಡೋನು ಬೇಜಾರಲ್ಲಿ ಸುಮ್ಮನೆ ಇರ್ತಿದ್ದೆ. ಹೆಂಗೆ ಅನ್ನಿಸ್ಬಿಡ್ತು ಅಂತಂದರೆ, ಥೂ ನಾನು ಯಾಕಾರು ಲವ್ ಮಾಡೋದನ್ನ ಅಸಹ್ಯ ನನಗೆ ಅಲ್ಲೇ ಕುತ್ಕೊಬಿಡ್ತು ಸರ್. ನನಗೆ ಬಿಟ್ಟೋಗಿದ್ದಾಳೆ ಬಿಟ್ಟೋಗಿದ್ದಾಳೆ ನಂಗೆ ಸೋಷಿಯಲ್ ಮೀಡಿಯಾ ಅವಾಗ ವೀಡಿಯೋ ಮಾಡ್ತಾಯಿದ್ದೆ, ಸ್ಟಾಪ್ ಮಾಡಿಬಿಟ್ಟಿದ್ದೆ. ಬಿಟ್ಟೋಗಿದ್ದಾಳೆ, ಖುಷಿಯಾಗಿದ್ದಾಳೆ. ನಾನು ಇವಾಗ ಅವ್ಳಿಗೆ ಹೇಳೋದು ಅಷ್ಟೇ ಸರ್, ಇವಾಗ ಮಗು ಆಗಿದೆ, ಏನೋ ಇದೆ, ಇದು ಮಾಡಿದ್ದಾಳೆ, ಸೆಟ್ಲಾಗಿದ್ದಾರೆ ಆರಾಮಾಗಿ.
ಅವ್ರು ಸೆಟ್ಲ್ ಆಗಿದ್ದಾರೆ ಅವರು, ಈಗಲೂ ಟಚ್ಚಲ್ಲಿದ್ದಾರಾ?
ಇಲ್ಲ ಮೆಸೇಜ್ ಅವಾಗ ಅವಾಗ ಕಮೆಂಟ್ಗಳಾಗ್ತಾರೆ, ನೋಡ್ತೀನಿ ಪ್ರೊಫೈಲು, ನೋಡ್ಬಿಟ್ಟು ನಂಗೆ ನಗು ಬರುತ್ತೆ. ಅವರು ಒಂದು ಟೈಮ್ ಕಾಲ್ ಕೂಡ ಮಾಡಿದರು, ಹಾಂ ಹೇಳಿ ಅಂತಂದೆ. ನಮ್ಮ ಮನೇಲಿರೋರೆಲ್ಲ ನಿಮ್ಮ ಫ್ಯಾನು ಹಂಗೆ ಹಿಂಗೆ ಅಂತಂದರು. ಹ್ಞೂ thank you ಮಾ, thank you so much ಅಂತ ಅಂದೆ. ಅವಳು ನನ್ನ ಮೋಸ ಮಾಡೋಗಿದ್ದಾಳೆ ಸರ್. ನಮ್ಮ ಹುಡುಗರ ಮೆಂಟಾಲಿಟಿ ಅಷ್ಟೇ, ಅವಳು ನನ್ನ ಮೋಸ ಮಾಡೋಗಿದ್ದಾಳೆ. ನಾನು ರಿಯಲಾಗಿ ಲವ್ ಮಾಡಿದ್ದೆ, ಫ್ರ್ಯಾಂಕಾಗಿ ಎದೆ ಮುಟ್ಟಬೇಕಂದ್ರೆ ರಿಯಲಾಗಿ ಲವ್ ಮಾಡಿದ್ದೆ. ನಾನು ಮದುವೆ ಆಗ್ಬೇಕಂತಲೇ ಲವ್ ಮಾಡಿದ್ದೆ, ಬಿಟ್ಟೋಗಿದ್ದಾಳೆ. ಎಲ್ಲರೂ ಇರಲಿ ಚೆನ್ನಾಗಿರಲಿ ಸರ್. ನಾನು ಅವಳಿಗೆ ಇವಾಗೂ ನಾನು ಕೆಟ್ಟದ್ದು ಬಯಸಲ್ಲ, ಖುಷಿಯಾಗಿರಲಿ, ನಗ್ನಗ್ತಾ ಇರಲಿ. ಆದರೆ ಒಂಥರ ಯಾವ ಥರ ಅಂದರೆ ಆ ಟೈಮಲ್ಲಿ ಸರ್ ಏನೂ ಬೇಡ ಅಂತ ಸರ್, ನೂರು ಇನ್ನೂರು ಫೋಟೋಗಳನ್ನ ಫುಲ್ಲು ಹಾಕೊಂಡು ವೀಡಿಯೋ ಎಲ್ಲ ಮಾಡಿ ಅವ್ಳು ಕಳಿಸಿ ಖುಷಿ ಏನೋ ಒಂದು ಲವ್ವಲ್ಲಿ. ನಮ್ಮ ಫ್ರೆಂಡ್ಸಲ್ಲಿ ಇದು ಓವರ್ ಅನ್ನಿಸ್ತಿಲ್ವಾ ಅಂತ, ಏ ನಿಂಗೆ ಗೊತ್ತಿಲ್ಲ ಸುಮ್ಮನೆ ಆ ಫೀಲೇ ಬೇರೆ ಅನ್ನೋ ಥರ. ಲಾಸ್ಟಲ್ಲಿ ಅದೇ ಫ್ರೆಂಡ್ಸ್ಗಳು ಬಂದಿದ್ರು, ಅವ್ನು ಭಾಷಾ ಅನ್ನೋ ಒಬ್ಬ ಹುಡುಗ, ಅಕ್ಷಯ್ ಅನ್ನೋನು. ನೈಟ್ ಒಂದು ಗಂಟೆ ಎರಡು ಗಂಟೆಯಲ್ಲೂ ಸತ್ತೋಗ್ಬೇಕು ಅನ್ನೋ ಟೈಮಲ್ಲೂ ಜೊತೆಲಿ ಬೇಡ ಮಗ ಇದೆಲ್ಲ ಏನು ಬರುತ್ತೆ ಹೋಗುತ್ತೆ ಅಂತ.
ಅನ್ಸಿತ್ತ ಜೀವ ಕಳ್ಕೋಬೇಕು ಅಂತ?
ನನಗೆ ಚಿಕ್ಕ ಪ್ರಪಂಚ ಅವಾಗ. ಇವಾಗ ಪ್ರೀತಿ ಮಾಡೋರಿಗೆ ಅವರೇ ದೊಡ್ಡ ಪ್ರಪಂಚ ಅಂದಂಗೆ, ಪ್ರಪಂಚ ಎಷ್ಟೇ ದೊಡ್ಡ ಇದ್ರು ನಮ್ಮ ಪ್ರೀತಿ ಮಾಡೋರು ನಮ್ಮ ಪ್ರಪಂಚ ಆಗಿರ್ತಾರೆ. ನಂಗೆ ಮೈಂಡಲ್ಲಿ ಅದೇ ಫಿಕ್ಸ್ ಆಗಿಬಿಟ್ಟಿತ್ತು, ಅವಳು ನಮ್ಮ ಹುಡುಗಿ, ನನ್ಗೆ ಅವಳು ಅನ್ನೋ ಥರ ಅನ್ಸ್ಬಿಟ್ಟಿತ್ತು ಸರ್. ಅದು ಏನು ಬೇಡ ಅನ್ಸ್ಬಿಟ್ಟಿತ್ತು. ಒನ್ ಟೈಮ್ ನಮ್ಮ ಅಪ್ಪ ಅಮ್ಮನ ಯೋಚನೆ ಮಾಡಿದೆ, ನಾನು ಒಬ್ಬ ಹೋಗ್ಬಿಟ್ರೆ ಅಪ್ಪ ಅಮ್ಮನ ಯಾರು ಇದು ಮಾಡ್ತಾರೆ. ನಾನು ಇವಾಗೂ ನಾನು ಹೇಳೋದು ಒಂದೇ ಒಂದು, ಯಾರು ಈ ಸೂಸೈಡು ಇದಕ್ಕೆ ಅಟೆಂಡ್ ಮಾಡ್ತಾರೋ ಒಂದು ಕ್ಷಣ ಕೊಂಟೋಗ್ಬಿಡುತ್ತೆ ಜೀವನ, ಒಂದೇ ಒಂದು ಕ್ಷಣ ಕೊಂಟೋಗ್ಬಿಡುತ್ತೆ. ಅಪ್ಪ ಅಮ್ಮ ತಬ್ಲಿ ಆಗ್ಬಿಡ್ತಾರೆ. ಯಾವುದೇ ಅಪ್ಪ ಅಮ್ಮನ ಮುಂದೆ ಅವ್ರ ಮಕ್ಕಳು ಸಾಯೋದನ್ನ ಅವ್ರು ತಡ್ಕೊಳಕ್ಕಾಗಲ್ಲ. ಅಪ್ಪ ಅಮ್ಮನಿಗೆ ಆಸೆ ಏನಿರುತ್ತೆ ಗೊತ್ತಾ, ನಮ್ಮ ಮಕ್ಳ ಕಣ್ಮುಂದೆ ನಾನು ಸಾಯ್ಬೇಕು ಅಂತ ಆಸೆ ಇರುತ್ತೆ, ನನ್ನ ಕಣ್ಮುಂದೆ ನಮ್ಮ ಮಕ್ಕಳು ಸಾಯ್ಬೇಕಂತ ಯಾವ ಅಪ್ಪ ಅಮ್ಮನಿಗೂ ಆಸೆ ಇರಲ್ಲ.
Agree agree,
ನಾವು ಆ ಥರ ತೋರಿಸ್ಬಿಟ್ರೆ ಅವ್ರು ಅರ್ಧ ಸತ್ತೋದಂಗೆ ಸರ್. ಅಪ್ಪ ಅಮ್ಮ ಏನು ಹೇಳ್ತಾರೆ ಗೊತ್ತಾ, ನಾನು ಆಯ್ಸಲ್ಲಿ ಅರ್ಧ ಆಯ್ತು ನಿನಗೆ ಕೊಡ್ಲಪ್ಪ ಅಂತ ಕೇಳ್ತಾರೆ. Because ಆ ಕರುಳು ಹಂಗಿರುತ್ತೆ. ಅದನ್ನು ಯಾವುದೇ ಕಾರಣಕ್ಕೆ ಈ ಥರ ಕೆಟ್ಟ ಡಿಸಿಷನ್ ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ಅವಳು ಹೋದ್ಲು ಇನ್ನೊಬ್ಳು ಬರ್ತಾನೆ, ಅವನು ಹೋದ್ನೆ ಇನ್ನೊಬ್ಳು ಬರ್ತಾರೆ. ನಮ್ಮ ಜೀವ ಹೋಯ್ತು ಅಂತ ನಮ್ಮ ಜೀವ ಮತ್ತೆ ಬರಲ್ಲ. ನಮ್ಮ ಅಪ್ಪ ಅಮ್ಮನ ನೋಡ್ಕೊಳಕ್ಕಾಗಲ್ಲ, ಅನಾಥರಾಗಿ ಬದುಕ್ಬಿಡ್ತಾರೆ ಅಪ್ಪ ಅಮ್ಮ. ಒಂದು ಹುಡುಗಿಯಿಂದ ಅಪ್ಪ ಅಮ್ಮ ಅನಾಥ ಆಗೋದು ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ.
well said. Dachchu ಮದುವೆ ಆಗಲ್ವಾ?
ಒಂದು ಹುಡುಗಿನ ಹುಡುಕ್ತಿದ್ದೀನಿ ಸರ್ ಆಗ್ತಿ.